Neermanvi_ಶ್ರೀರೇಣುಕಾ_ಯಲ್ಲಮ್ಮ_ದೇವಿ ಜಾತ್ರೆಗೆ ಬರುವ ಭಕ್ತರಿಗೆ ಮೂಲ ಸೌಲಭ್ಯ ಒದಗಿಸಲು ಜಯ ಕರ್ನಾಟಕ ರಕ್ಷಣಾ ಸೇನೆ ಮನವಿ. ಮೌನಿನಗರದ ತಹಸೀಲ್ ಕಚೇರಿಯಲ್ಲಿ ತಾಲೂಕು ದಂಡಾಧಿಕಾರಿ ರಾಜು ಪಿರಂಗಿ ಅವರಿಗೆ ನೀರಮಾನ್ವಿ_ಶ್ರೀರೇಣುಕಾ_ಯಲ್ಲಮ್ಮ_ದೇವಿ ಜಾತ್ರೆಗೆ ಬರುವ ಭಕ್ತರಿಗೆ ಮೂಲ ಸೌಲಭ್ಯ ಒದಗಿಸಲು ಜಯ ಕರ್ನಾಟಕ ರಕ್ಷಣಾ ಸೇನೆ ತಾಲೂಕು ಅಧ್ಯಕ್ಷರು ರಾಜಾ ವಿಜಯಕುಮಾರ್ ನಾಯಕ್ ಮನವಿ ಸಲ್ಲಿಸಿದರು.
ಮಾನ್ಯರೇ, ದಿನಾಂಕ ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಜಿಲ್ಲೆಯ ಹಾಗೂ ಹೊರ ಜಿಲ್ಲೆಗಳ ಮತ್ತು ನೆರೆಯ ರಾಜ್ಯಗಳಾದ ಆಂಧ್ರ ಹಾಗೂ ಮಹಾರಾಷ್ಟ್ರಗಳಿಂದ ಲಕ್ಷಾಂತರ ಭಕ್ತರು ದೇವಿಯ ದರ್ಶನಕ್ಕೆ ಜಾತ್ರೆಗಾಗಿ ಆಗಮಿಸುತ್ತಾರೆ. ಆ ಭಕ್ತರಿಗಾಗಿ ಮೊದಲಿನಿಂದಲೂ ಬಹಳಷ್ಟು ಜಾತ್ರೆಗಳಲ್ಲಿ ಮೂಲಭೂತ ಸೌಲ ಸೌಲಭ್ಯಗಳ ಕೊರತೆಯಾಗಿದೆ. ನಮ್ಮ ಬೇಡಿಕೆ ಏನೆಂದರೆ, ನಮ್ಮ ಬೇಡಿಕೆ ಹಾಗೂ ಒತ್ತಾಯ, ಜಯ ಕರ್ನಾಟಕ ರಕ್ಷಣಾ ಸೇನೆಯ ಒಂದು ಒತ್ತಾಯವೇನೆಂದರೆ, ಭಕ್ತರಿಗಾಗಿ ಮೂಲಭೂತ ಸೌ ಸೌಲಭ್ಯಗಳಾದ ಅದರಲ್ಲೂ ವಿಶೇಷವಾಗಿ ಮಹಿಳೆಯರ ಮಹಿಳೆಯರ ಒಂದು ಸ್ನಾನದ ವ್ಯವಸ್ಥೆಯನ್ನು ಮಾಡಬೇಕು ಹಾಗೂ ಹಾಗೂ ಮಹಿಳೆಯರಿಗಾಗಿ ಬಟ್ಟೆ ಬದಲಾಯಿಸುವ ವ್ಯವಸ್ಥೆಯನ್ನು ಮಾಡಬೇಕು.
ತಾಲೂಕಿನ ಸುಪ್ರಸಿದ್ಧ ನೀರಮಾನ್ವಿ ಗ್ರಾಮದ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಜಾತ್ರಾ ಮಹೋತ್ಸವ ಇದೇ ದಿನಾಂಕ ಹದಿನೇಳರಂದು ಜರುಗಲಿದ್ದು, ಧಾರ್ಮಿಕ ದತ್ತಿ ಇಲಾಖೆಗೆ ಒಳಪಡುವ ದೇವಸ್ಥಾನದಿಂದ ಪ್ರತಿ ವರ್ಷ ಲಕ್ಷಾಂತರ ರೂಪಾಯಿ ಆದಾಯ ಬರುತ್ತದೆ. ಆದ್ದರಿಂದ ಆಂಧ್ರ ಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರ, ಪುನಾ ಹೀಗೆ ವಿವಿಧ ರಾಜ್ಯಗಳಿಂದ ಭಕ್ತರು ಆಗಮಿಸುತ್ತಾರೆ. ದೇವಿಯ ದರ್ಶನಕ್ಕೆ ಬರುವ ಭಕ್ತರಿಗೆ ನಾಲ್ಕು ಮೂಲೆಗಳಲ್ಲಿ ಸ್ನಾನದ ಕೋಣೆಗಳನ್ನು, ಈ ಶೌಚಾಲಯವನ್ನ ಮತ್ತು ಶುದ್ಧ ಕುಡಿಯುವ ನೀರು ಸೇರಿದಂತೆ ಮೂಲಭೂತ ಸೌಲಭ್ಯಗಳನ್ನು ತಾಲೂಕು ಆಡಳಿತ ವ್ಯವಸ್ಥೆ ಮಾಡಿಕೊಡಬೇಕು. ಭಕ್ತರಿಗೆ ಸುಗಮ ಸಂಚಾರ ಹಾಗೂ ಮೂಲಭೂತ ಸೌಲಭ್ಯಗಳನ್ನು ತಾಲೂಕು ಆಡಳಿತ ವ್ಯವಸ್ಥೆ ಮಾಡಿಕೊಡಬೇಕು. ಕಾಯಿ, ಕರ್ಪೂರ, ಪೂಜಾ ಸಾಮಗ್ರಿಗಳನ್ನು ಭಕ್ತರಿಗೆ ಆರ್ಥಿಕ ಹೊರೆಯಾಗದಂತೆ ಟೆಂಡರ್ ಪಡೆದವರು ಅನುಕೂಲವಾದ ಬೆಲೆಯಲ್ಲಿ ಮಾರಾಟ ಮಾಡತಕ್ಕದ್ದು. ಇಲ್ಲವಾದಲ್ಲಿ ಹೋರಾಟದ ಎಚ್ಚರಿಕೆಯನ್ನ ಜೈ ಕರ್ನಾಟಕ ರಕ್ಷಣಾ ಸೇನೆ ತಾಲೂಕು ಅಧ್ಯಕ್ಷರು ರಾಜಾ ವಿಜಯಕುಮಾರ್ ನಾಯಕ್ ಮನವಿಯಲ್ಲಿ ಒತ್ತಾಯಿಸಿದರು.
ಜಾತ್ರೆಯಲ್ಲಿ ವಾಹನ ದಟ್ಟಣೆ ಹಾಗೂ ಜನದಟ್ಟಣೆಯು ವಿಪರೀತವಾಗಿದೆ. ಈ ಒಂದು ದಟ್ಟಣೆಯನ್ನು ನಿಯಂತ್ರಿಸಿ ನಿಯಂತ್ರಿಸಿ ಭಕ್ತರಿಗಾಗಿ ಸುಗಮ ಸಂಚಾರದ ವ್ಯವಸ್ಥೆಯನ್ನು ಮಾಡಿಕೊಡಬೇಕು. ಹಾಗೂ ಮತ್ತು ಇನ್ನೂ ಹಲವಾರು ಸಮಸ್ಯೆಗಳು ಈ ಜಾತ್ರೆಯಲ್ಲಿ ಉಂಟಾಗುತ್ತಿವೆ. ಈ ಒಂದು ದೇವಸ್ಥಾನವು ಸಿ ದರ್ಜೆಯ ದೇವಸ್ಥಾನವಾಗಿದ್ದು, ಹರಾಜು ಮತ್ತು ಹರಾಜು ಮತ್ತು ಭಕ್ತರು ಸಲ್ಲಿಸುವ ಕಾಣಿಕೆಯಿಂದ ಲಕ್ಷಾಂತರ ರೂಪಾಯಿ ಆದಾಯವು ಈ ದೇವಸ್ಥಾನಕ್ಕೆ ಬರುತ್ತದೆ.
ಆಡಳಿತಾಧಿಕಾರಿಗಳಾದ ತಾವುಗಳು ಯಾವುದೇ ಕಾರಣಕ್ಕೂ ಅಡ್ಡೆ ಮನೋಭಾವನೆಯನ್ನು ತೋರದೆ ಈ ಒಂದು ದೇವಸ್ಥಾನಕ್ಕೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಬೇಕೆಂದು ಈ ಮೂಲಕ ಜಯ ಕರ್ನಾಟಕ ರಕ್ಷಣಾ ಸೇನೆಯು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತದೆ. ಒಂದು ವೇಳೆ ಈ ಒಂದು ನಿರ್ಲಕ್ಷ್ಯ ಧೋರಣೆಯನ್ನು ತಾವು ಮುಂದುವರಿಸಿದ್ದಲ್ಲಿ ನಾವು ನಮ್ಮ ಜಯರಕ್ಷಣಾ ಜಯ ಕರ್ನಾಟಕ ರಕ್ಷಣಾ ಸೇನೆಯ ವತಿಯಿಂದ ಪ್ರತಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗುವುದೆಂದು ಈ ಮನವಿ ಪತ್ರ ಈ ಮನವಿ ಪತ್ರದ ಮೂಲಕ ತಮಗೆ ಗಮನಕ್ಕೆ ತರಬಯಸುತ್ತೇವೆ. ನಮಸ್ಕಾರಗಳು.
ಈ ಸಂದರ್ಭದಲ್ಲಿ ರಾಜ ವಿಜಯ್ ಕುಮಾರ್ ನಾಯ್ಕ್, ದೊಡ್ಡಪ್ಪ ಹೂಗರ್, ಶರಣಯ್ಯ ಸ್ವಾಮಿ, ಶೇಖ್ ಮುಸ್ತಫಾ, ಜಲಾಲ್ ಶಾಸ್ತ್ರಿ ಕ್ಯಾಂಪ್, ಗುರುರಾಜ್ ಕುಲಕರ್ಣಿ, ಈರೇಶ್ ಮಳ್ಳಿ, ಬಸವಪ್ರಭು ಜೇಗರ್ಕಲ್, ಮಲ್ಲನಗೌಡ ಬಯಲ್ ಮರ್ಚೆಡ್, ಬಸವರಾಜ್ ಮೈಲಾರಿ, ಯಂಕೋಬಾ ಯಾದವ್, ಗರೀಬ್, ಬಸವರಾಜ್ ವಡ್ಲೂರ್, ವೆಂಕಟೇಶ್ ನಾಯ್ಕ್, ಹುಸೇನಪ್ಪ, ವಾಹಿದ್, ತನ್ವೀರ್, ವಿಜಯ್ ಸುಂಕೇಶ್ವರ್, ಅಮರೇಶ್ ಪಾಟೀಲ್ ಹರ್ನಳ್ಳಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಇನ್ನೊಂದು ಧನ್ಯವಾದಗಳು ಸರ್.
ಭಕ್ತರಿಗೆ ಈಗ ಹರಾಜಲ್ಲಿ ನಾವು ಏನು ಮಾಡಿರ್ತೀವಿ, ಆ ಪ್ರಕಾರ ಮಾಡ್ತಾರ.
ಅದು ಧಾರ್ಮಿಕ ದತ್ತಿ ಇಲಾಖೆಯಿಂದ
ಅದಕ್ಕಿಂತ ಹೆಚ್ಚಿಗೆ ಕೊಟ್ಟರೆ ಅದ್ರ ಬಗ್ಗೆ ನಾವು ನಿಗಾ ವಹಿಸಿ ಆ ಕ್ರಮ ತಗೊಳ್ತೀವಿ.
ಧಾರ್ಮಿಕ ದತ್ತಿ ಇಲಾಖೆಯಿಂದ ಒಂದು ಹುದ್ದೆನೇ ಸೃಷ್ಟಿ ಮಾಡಿದ್ರು ಸರ್.
ನಾನೇ ಬರ್ತೀನಿ ಅಂತ ಹೇಳಿದ್ನಲ್ಲ.
ಬರ್ದಾರ ಲೆಟರ್ ಬರ್ದಾರ.
ಇಲ್ಲ.
ಅದೇ.